ತುಂಬ ಕಷ್ಟಗಳು ಬರ್ತಾ ಇದೆಯಾ? ಸಮಸ್ಯೆಗಳಿಗೆ ಪರಿಹಾರ ಆಗ್ತಾ ಇಲ್ವಾ? ಎಲ್ಲಿ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯೋಚನೆಯನ್ನು ಮಾಡಬೇಡಿ. ನನ್ನ ಈ ವಿಡಿಯೋದಲ್ಲಿ ಬರ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ. ಮಂಜುನಾಥ್ ಭಟ್ ಅಂತ ತಾಯಿ ಮಾರಿಕಾಂಬೆ ಹಾಗೂ ರಾಯರ ಪರಮ ಭಕ್ತರು. ಇವರು ನಿಮಗೆ ಯಾವ ಯಾವುದಕ್ಕೆ ತೊಂದರೆ ಇದೆ, ಯಾವುದು ತೊಂದರೆ ಆಗ್ತಾ ಇದೆ ನಿಮಗೆ, ಆ ವಿಷಯಕ್ಕೆ ಶಾಶ್ವತವಾದಂಥ ಪರಿಹಾರವನ್ನು ಕೊಡ್ತಾರೆ. ದಯವಿಟ್ಟು ಅದನ್ನು ಉಪಯೋಗಿಸ್ಕೊಳ್ಳಿ. ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾಮಲೇಖನ ಬುಕ್ಕನ್ನು ಬರೆಯುವ ಬಗ್ಗೆ. ತುಂಬ ಜನ ನಾಮಲೇಖನ ಬುಕ್ಕನ್ನು ಬರೆದಿದ್ದಾರೆ. ಎಲ್ರಿಗೂ ಗೊತ್ತು ಅದು ಸಂಕಲ್ಪ ಮಾಡಿಕೊಂಡೇ ಬರೀಬೇಕು ಅಂತ. ಹಾಗಾಗಿ ಇದರ ಬಗ್ಗೆ ನನಗೊಬ್ಬರು ರಾಯರ ಭಕ್ತರು, ಬೆಂಗಳೂರಿನವರು, ಈಗೀಗ ರಾಯರ ಭಕ್ತರಾಗಿರೋದವರು, ಯಾವಾಗೂ ರಾಯರ ಪೂಜ್ಯ ರಾಘವೇಂದ್ರಾಯ ಅದು ಯಾವತ್ತೂ ಅವ್ರ ಬಾಯಲ್ಲಿತ್ತು. ಆದರೆ ದಿಢೀರಂತ ರಾಯರನ್ನು ಒಂದು ದಿವಸ ನಂಬಬೇಕು ಅನಿಸುತ್ತೆ. ಅದೇ ಪ್ರಕಾರ ಮಂತ್ರಾಲಯಕ್ಕೆ ಹೋಗಿ ರಾಯರ ಹತ್ರ ಪ್ರಾರ್ಥನೆಯನ್ನು ಸಹಿತ ಮಾಡ್ಕೊಂಡು ಬರ್ತಾರೆ. ಇನ್ಮೇಲೆ ನಾನು ನಿಮ್ಮನ್ನು, ನೀವು ನನ್ನನ್ನು ಕೈ ಬಿಡೋ ಹಾಗಿಲ್ಲ, ನಾನು ನಿಮ್ಮನ್ನು ಆರಾಧನೆ ಮಾಡ್ತೀನಿ ಅಂತ. ಹಾಗೆ ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ಈಗಾಗಲೇ ಅವ್ರ ಫ್ರೆಂಡು ಒಂದು ಲಕ್ಷ ನಾಮಲೇಖನವನ್ನು ಬರೆದಿದ್ದಾರೆ, ಒಂದು ಲಕ್ಷ ಬರೆದಿದ್ದಾರೆ. ಈಗ ಈ ಜವಾಬ್ದಾರಿಯನ್ನು ಇವ್ರಿಗೆ ಕೊಟ್ಟಿದ್ದಾರೆ. ಯಾರು ಅಂದರೆ ನಮಗೆ ಪರಿಮಳ ಗ್ರಂಥವನ್ನು ಕೊಡುವಂಥ ಆಚಾರ್ಯರು. ಈಗ ಅವರು ಬರಿತಾ ಇದ್ದಾರೆ. ಬರಿತಾ ಇರುವಾಗ ನಾಮಲೇಖನ ಬರೆಯೋರಿಗೆ ಕೆಲವೊಂದು ಸೂಚನೆಗಳನ್ನು ಕೊಡ್ತೀನಮ್ಮ, ಕೆಲವೊಂದು ಮಾಹಿತಿ ಅಂತ ಹೇಳಿದ್ದಾರೆ. ಕೊಡಿಯಮ್ಮ ನಿಮ್ಮ ವಿಡಿಯೋದ ಮೂಲಕ ಅಂದಿದ್ದಾರೆ, ಅದಕ್ಕೆ ಕೊಡ್ತಾ ಇದ್ದೀನಿ. ನಾಮಲೇಖನ ಬುಕ್ಕನ್ನು ಬರೆಯುವಾಗ, ಇಷ್ಟಾರ್ಥವನ್ನು ಹೇಳ್ಕೊಂಡು ಬರೆಯುವಾಗ ಕೆಲವೊಂದು ಅಡೆತಡೆಗಳು ತುಂಬ ಆಗುತ್ತೆ, ಇಲ್ಲ ಅಂದರೆ ಸೋಮಾರಿತನ ಆಗುತ್ತೆ ಅಂತಾರೆ ಅವರು. ನಿಜ ಇರ್ಬೋದು, ಅದು ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒತ್ತಡ ಅಂತೂ ಕೆಲಸದ ಒತ್ತಡದಲ್ಲಿ ನಾನು ಬೆಳಿಗ್ಗೆ ಸಂಜೆ ಇಷ್ಟು ಬರಿತೀನಿ ಅನ್ನೋದು ಸರಿ. ಜೊತೆಗೆ ಇನ್ನು ಕೆಲವರಿಗೆ ಏನಾಗುತ್ತೆ ಅಂದರೆ ಬರೆಯೋದೇ ಬೇಡ, ನಾಳೆ ಬರೆದ್ರಾಯ್ತು, ನಾಡ್ದೆ ಬರೆದ್ರಾಯ್ತು, ಏನೋ ಒಂಥರ ಇದಾಗ್ಬಿಡುತ್ತೆ. ಇದೆಲ್ಲ ಬರೆದ ಹಾಗೆ ನೋಡ್ಕೊಳ್ಳೋಕ್ಕೆ ಅವರು ಒಂದು ರಾಯರಿಗೆ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ಟಿದ್ದಾರೆ. ಒಂದು ತೆಂಗಿನಕಾಯಿಯನ್ನು ತಗೊಳ್ಬೇಕು. ತೆಂಗಿನಕಾಯಿಯನ್ನು ತಗೊಂಡು ರಾಯರ ಎದುರುಗಡೆ ನಿಂತು ರಾಯರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ನೋಡಪ್ಪ, ನಾನು ಇಷ್ಟು ಬುಕ್ಕುಗಳನ್ನು, ಈಗ ನೀವು ಒಂದು ಹತ್ತು ಬುಕ್ಕನ್ನು ಬರಿತೀರಿ ಅಂತ ನಿಮ್ಮ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ದಿದ್ರೆ ಆ ಹತ್ತು ಬುಕ್ಕನ್ನು ತಗೊಂಡೋಗಿ ರಾಯರ ಮುಂದೆ ಇಟ್ಟು ಒಂದು ತುಳಸಿಯನ್ನು ಹಿಡಿದು ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಹತ್ತು ಬುಕ್ಕನ್ನು ನಾನು ಬರಿತಾ ಇದ್ದೀನಿ ಅಂಥೇಳಿ ಕೃಷ್ಣಾರ್ಪಣಮಸ್ತು ಅಂತ ರಾಯರಿಗೆ ಅರ್ಪಿಸಿ, ಜೊತೆಗೆ ಈ ಕಾಯಿಯನ್ನು ಹಿಡ್ಕೊಂಡು ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ರಾಯರೇ, ನಾನು ಈ ರೀತಿಯಾಗಿ ಇಷ್ಟು ಬುಕ್ಕನ್ನು ಬರಿತೀನಿ ಅಂತ ಹೇಳ್ಕೊಂಡಿದ್ದೀನಿ, ಆದರೆ ಈ ಬುಕ್ಕನ್ನು ಬರೆಯುವಂಥ ಸಂದರ್ಭದಲ್ಲಿ ನನಗೆ ಸೋಮಾರಿತನ ಆಗಲಿ ಅಥವಾ ಇನ್ಯಾ ಕೆಲ ಇನ್ಯಾವುದೇ ರೀತಿಯ ಅಡೆತಡೆಗಳು ಬರದ ಹಾಗೆ ನೋಡ್ಕೊಳ್ಳಿ ರಾಯರೇ ಅಂಥೇಳಿ ರಾಯರಲ್ಲಿ ಅದು ಪ್ರಾರ್ಥನೆಯನ್ನು ಮಾಡಿ ಇಟ್ಟು ಆಮೇಲೆ ಸಂಕಲ್ಪ ಯಾವುದಕ್ಕೆ ನೀವು ಬರೀತಾ ಇದ್ದೀರಿ ಅದನ್ನು ಬರ್ಕೊಂಡು ನೀವು ಶುರು ಮಾಡ್ಬೋದು, ಬರೆಯೋಕ್ಕೆ ಶುರು ಮಾಡ್ಬೋದು. ಜೊತೆಗೆ ನೀವು ಹತ್ತು ಬುಕ್ಕನ್ನು ಇಟ್ಟಿದ್ದೀರಿ ಅಂತಾದರೆ ಹತ್ತು ಬುಕ್ಕನ್ನು ಒಂದು ಬುಕ್ಕಿಗೆ ಒಂದು ಸಂಕಲ್ಪ. ಈಗ ಇದಾಗಬೇಕು ನನಗೆ, ಇಲ್ಲ ಒಂದು ಉದಾಹರಣೆ, ನನಗೆ ಇವತ್ತು ಮದುವೆ ಆಗಬೇಕು, ನನಗೆ ಮದುವೆ ಆಗ್ತಾಯಿಲ್ಲ, ಅದೊಂದು, ಇಲ್ಲ ಇನ್ನೊಂದು, ಇಲ್ಲ ಅಷ್ಟೂ ಒಂದೇ ವಿಷಯಕ್ಕೆ ಬರಿತಾ ಇದ್ದೀನಿ ಅಂದರೂ ಏನು ತೊಂದರೆ ಇಲ್ಲ. ಆದರೆ ನಿಮಗೆ ಅಡೆತಡೆಗಳು ಬರ್ತಾ ಇದೆ, ಸೋಮಾರಿತನ ಆಗ್ತಾ ಇದೆ, ಬರೆಯೋಕ್ಕೆ ಆಗೋದಿಲ್ಲ ಅನ್ನೋರು ದಯವಿಟ್ಟು ಯಾರಾದರೂ ಅಷ್ಟೇ ಬರೆಯೋಕ್ಕೆ ಆಗೋರು ಸಹಿತ ಇನ್ನು ಮೇಲೆ ನಾಮಲೇಖನವನ್ನು ಬರೆಯುವಾಗ ರಾಯರಿಗೆ ಕಾಯಿಯೊಂದನ್ನು ಸಂಕಲ್ಪ ಮಾಡಿ ಇಟ್ಟು ಆಮೇಲೆ ಆ ಕಾಯಿಯನ್ನು ಮನೆಯವರೆಲ್ಲ ಸೇರಿ ಸಿಹಿ ಮಾಡಿಕೊಂಡು ತಿನ್ನಬೇಕು. ಇದು ಬಹಳ ಒಳ್ಳೆಯದಮ್ಮ. ರಾಯರಿಗೆ ಸಮರ್ಪಣೆಯನ್ನು ಮಾಡ್ಕೋಬೇಕು, ಕಾಯಿ ಮೂಲಕ ಮಾಡ್ಕೋಬೇಕು, ಮತ್ತು ಎಷ್ಟು ಬುಕ್ಕಿದೆ ಅಷ್ಟು ಬುಕ್ಕನ್ನು ಸಮರ್ಪಣೆ ಮಾಡಬೇಕು ರಾಯರಿಗೆ ಅಂತಲೂ ಸಹಿತ ಹೇಳಿದ್ದಾರೆ. ದಯವಿಟ್ಟು ಇದನ್ನು ನಿಮ್ಮ ವಿಡಿಯೋದ ಮೂಲಕ ಹೇಳಿ, ಗೊತ್ತಿಲ್ಲದಿದ್ದವರು ಇದನ್ನು ಮಾಡಲಿ ಅಂತಲೂ ಸಹಿತ ಹೇಳಿದ್ದಾರೆ. ಹಾಗಾಗಿ ತಾವೆಲ್ಲರೂ ಈ ರೀತಿಯಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ನಾಮಲೇಖನ ಬುಕ್ಕನ್ನು ಬರೀರಿ, ಈ ರೀತಿಯಾಗಿ ಮಾಡ್ಕೊಳ್ಳಿ. ಎಲ್ಲರಿಗೂ ಆ ರಾಯರು ಕೃಪಾ ಕಟಾಕ್ಷವನ್ನು ಬೀರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.